ಟ್ರೋಲ್ ಆಪ್ನ.
ಟ್ರೋಲ್ ಪೂರ ನೀನ ಕರ್ಮ ಟ್ರೋಲ್. ಯಾನ್ ಅಂಚಿ ನೀನ ಬಂತೆ ಟ್ರೋಲ್ ಅವರ
ಯಾನ್ ಟ್ರೋಲ್ ಯಾನೊಂಜಿ ಟ್ರೋಲ್ ಪೇಜ್ ದಕ್ಲೆನ್ ಫಾಲೋ ಮಲ್ತುದು ಪನ್ಪೆ ಇಂದೊಂಜಿ ಚಾನಲ್ ಉಂಡು ಟ್ರೋಲ್ ಮಲ್ಪುಲೆ ಪಂದ್ I am ಚೊರ ಪಟ್ಟೊಂದು
ಮರ್ಲ. ಅಂದು ಮಾರೆ ಆದಂತ ಟ್ರೋಲ್ ಆತು ಮಾರೆ ಅಪ್ಪ.
ಐಕ್ ಆಯೆರ್ ಉಲ್ಲೆತ ಬೋರ್ಮುಂಡಿದ
ಎರೆನ್ಲ ಮಾರೆ ಎರೆನ್ಲ ಮರ್ಯಾದೆ ಎತ್ತು ಪಾಡು. ಏರು
ಆಯೆರ್ ಬಾಬು ಪೂರ ಬತ್ತುಂಡು ಉಂಡರೆ ಬಾಬು ಆಯ್ನ ಗಮ್ಮತ್ತಿ ಇಂಚಿನ ಟ್ರೋಲ್ ಮಾರ್ರೆ ಎಂಕ್ ಇಂಚಿನ ಪೂಕಿದ ಟ್ರೋಲ್.
ಅಂದ ಅಂದ ಅಂದ್ ಗೊತ್ತಾಂಡ್ ಗೊತ್ತಾಂಡ್. ಆ ಪನ್ಪುನ.
मस्त जोक मारा रे या हस रे हलकट हस।
ಲಾಸ್ಟ್ ಇಂಚಿನ ಪೂಕಿದ ಟ್ರೋಲ್ ನಿನ್ನ.
ಏ ಆಯ್ ಪನ್ಪುನ ಆಯ್ ಪನ್ಪುನ.
ತೆಲ್ತು ತೆಲ್ತು.
ಕೂಡ ಚೊರೆ ಚೊರೆ ಪಟ್ಟ ಅವೇನೆ ಪಾಡ್ತೀನಿ ಕೂಡ.
ಅತ್ತೆ
ಇದು ಆಯ್ ಪನ್ಪುನ.
ಹಿಂಗೆ ಫಸ್ಟ್ ಬಂದು ಫಸ್ಟ್ ಸ್ಲೋ ಮೋಷನ್ ಇಂಕ್ ಇಂಚ ಪೂರ ವೀಡಿಯೋ ಮಲ್ತ್ನ ಟ್ರೋಲ್ ಪೂರ ಮಲ್ಪುವೆರ್ ಅಂಚ ಇಂಚ.
ಹ್ಮ್.
ಲಾಸ್ಟ್ ಇಂಕ್ ನನ್ನಂತ ವಿಡಿಯೋ ಮಲ್ಪುಗಂದ ಪೂಕಿದ ಟ್ರೋಲ್ ನಿನ್ನ.
ಅವು ತೂತೆ ನಾನು ನೆನಪು ಸರಿ ತೂತ್ಲಕೊಂಡು.
ಟೂ ಸಿಲಿಂಡರ್ ತ್ರೀ ಸಿಲಿಂಡರ್ ಅಂಚ ಪೂರ ಬರ್ಪುಂಡು.
ಫೈನಲಿ
ನಿಕ್ ಪೆಟ್ರೋಲ್ ಇಂಜೆಕ್ಟ್ ಆಪುಂಡು ರೈಟ್ ಅದಾಗ ಅವ್ಲು ಉಲಾಯಿ ಪೊತ್ತುಂಡತ.
ಹ್ಮ್ ಎಂಜಿನ್ ಒಂದು ರನ್ ಆಪುನ.
ಹ್ಮ್ ಪೊತ್ತುಂಡು ಅದಗ ಪ್ರೆಷರ್ ನಿಕ್ ಹೈ ಲೋ ಆವೊಂದಿಪ್ಪುಂಡು.
ಹ್ಮ್
ಅವು ಟೆಂಪದ ಪೂರ ತೂತನ ಇಂಚ ಇಂಚ ಕೆಲವು ಇಪ್ಪುಂಡು ಲೆವೆನ್ ಸಿಲಿಂಡರ್ ಅಂಚ.
ಹ್ಮ್
ಪೂರ ಎಂಕಲ್ನ ಎಂಕ್ಲೆ ಸತೀಶ್ ಅಣ್ಣೆ ಪೂರ ಕಲ್ಪತೆರ್.
ಎಂಗ್ಲಿ ಗೊತ್ತುಜಿ ಕಲ್ಪ ಉಂಡು ಉಲಾಯ್ಡ್ ಬೈಕ್ ಉಲಾಯ್ಡ್ ಏನ್ ಆಪುಂಡು ಒಂದು ಎಂಜಿನ್ ಉಲಾಯ್ಡ್.
ಇಂಜಿನ್ ಬೊಕ್ಕ ಎಂಕ್ ಪೂರ ಗೊತ್ತಿಜ್ಜಿ point zero zero one percent ಗೊತ್ತಿತ್ತು.
ಯಬ್ಬಾ ಎಂಚಾಂಡ್ ನಮನ ಉತಾರೆ ಮಾತು ಓಪನ್ ಮಾರನೆ ಎತ್ತ ಮೆಟ್ಕಲ್ ಗುಡ್ಡೆ.
Metkalgudde.
ಸರಿ
Two hours later.
ಒಂಜಿ ನಿಮಿಷ silence.
No words, no no words.
ಇತ್ತೆ ಓಕೆ ಜತ ಓಪನ ಮಿತ್ತು ಏರೊಂದು ಪೋನಾಗ ಸಾಕು ಪಿರಿ ಮಾರೆ. ಚುಪತನ ಕ್ಯಾಮರಾ
ಮಲ್ಲೆಜಿ ಪತನೆ
ಬಂದೆ
ಒಟ್ರಾಸಿ ಈ ಪೊರ್ಲು ಬರೋಡು ಆಯಗ್ ಆತೆ ಗೊತ್ತಾಂಡೆ ಎಂಕ್ ಯಾನ್ ಪೊರ್ಲು ಬಾಬು
ಚೂರು ದೂರ ಬರ್ತದಾ ದೂರ ಬರ್ತದೆ ಆತ ಮುಟ್ಟ ಆತ ನಾಬುಚ್ಚಿ ಅಂಚ ಅತ್ತಿಯ ಮರ್ಲ ಓ ಸ್ಕ್ವೇರ್ ತುಲ ಆ ವಿಡಿಯೋ ನಾನು ಎಡಿಟ್ ಮಲ್ಪನಾಗ ದೂರ ಬೋರ್ಡ್ ಅಪ್ಪ ದೂರ ದೂರ ಅವು ಇದನ್ನ ಮಸ್ತ್ ಮುಟ್ಟ ಮೋನ್ ಈಚ್ ಹಾಂ ಒಂದು ಓಕೆ ಜೊತೆ.
ಪೊರ್ಲು ಜುಂಡೆ ಎನ್ನ ಪೂರ ಗೊತ್ತಂತ ಇಂದೆ ಟೀತ್ ಪೊರ್ಲು ತೋಜುವೆ ಫೋಟೋ ದೆಪ್ಪುನ ನಾಯಿದಲ್ಲ ಕಾರ್ಪೆ.
ನಾಡ್ದು ಕಡೆ
ನಾಯ್ದ ಕಡೆ ನಾಯ್ದಲ್ಲ ನಾಯಿ ಮರ್ಯಾದೆ ಉಂಡವ ನೆಕ್ಕಿಜ್ಜಿ ಇಲ್ಲಡು ಮರ್ಯಾದೆ ಇಜ್ಜಿ. ಎಟ್ಟನೇ ಕ್ಲಾಸ್ ಕೆಟ್ಟಂದ ವಿಷಯ ಗೊತ್ತುಂಡ ಏನ್ ಪನ್ನೋಡ
ಸೈ ಫನ್ ನಾನು ಪಾಡ್ನೆ ಹೆಚ್ಚು.
ಎಡ್ನೆ ಪಾಡು ಜೆಗೆ ಮಲೇಜ್ ಅವು ಆಂಡ ಪಾಡವ ಪಾಡು ಜೆಗೆ ಪಂಜ.
ಓ ಮರ್ಲ ಅವು ಪಾಡ್ನೆ ಜಾನ್.
ಯಾ ಕಮೆಂಟ್ ಮಲ್ಪೆ.
ಏನಂದು?
ಮೂಲೊಂಜಿ ಮಧ್ಯಡ್ ಇತ್ತುಂಡು ಎರಡನೇ ಕ್ಲಾಸ್.
ಸಾವು ಮಾರ್ರೆ. ನಾನು ಕಮೆಂಟ್ ಒಂದು ಮಾಡ್ತೀವಿ ಪೇನ್ ಅಲ್ಪ.
ಯಾನ್ ಪೂರ ಮಲ್ಪೆ, ಹ್ಯಾಕ್ ಮಲ್ಪೆ, ಟ್ರೋಲ್ ದಾಗ್ಲೆ ಕೊರ್ಪೆ.
ಏನ ಏನ ಸಾವು ಪೋಯಿ ಕೊರು ಹಿಂಗೆ ಫೋಟೋ.
ಹಾ ಕೊರ್ಪೆ ಅಪಗ.
ನಿನ್ನ ಮಲ್ಲ ಟ್ರೋಲಿ ತಂದಿಕ್ಕಾನೆ ಅದಂಗದ.
ಯಾನ್ ಟ್ರೋಲ್.
ಬಲ ಇಂಚ ಬಲ ಬೂರ್ ಸೈ ಹೊಡ್ಚಿ ನಾನು.
ಯಾನೆ ಟ್ರೋಲ್ ಪೇಜ್ ಓಪನ್ ಮಲ್ಪೆ, ಹೊಸ ಟ್ರೋಲ್ ಪೇಜ್ ಅವೆ.
ಬೂರ್ದು ಸೈ ಹೊಡ್ಚಿ. ಕಾಲು ಏನಂಗೆ ಕೆಟ್ಟಾರೆ.
Yes, of course, why not. ಅಂಚ ಪೂರ ಅದ ವ್ಯೂಸ್ ಎಡ್ಡೆ ಬರ್ಪುಂಡು ಗೊತ್ತುಂಡು.
ಬೋದು ಬೋದು ಯಾನು ಮರ್ಲಾಡ ಕ್ಯಾಮರಾ ಗೊತ್ತದ.
ಇಂಚ ಪೂರ ತಿರ್ಕೊಡು ರುಯ್ ತಿರ್ಗು ಇಂಚ ತೋಜ. ಇಂಚ ಪೂರ ತಿರ್ಕೊಡು ರುಯ್ ತಿರ್ಗು ಇಂಚ ತೋಜ. ಅದೇ ಎಡ್ಡೆ ಬರ್ಪುಂಡು ವ್ಯೂಸ್. ದಾದ ಅನ್ಪಾರ್ ಅಂದಾತ.
ಹಾ, ಈ ಪ್ಲೇಸ್ ಬಗ್ಗೆ ಬನ್ನಿ.
ಪ್ಲೇಸ್ ದ ಬಗ್ಗೆ ಪನೊಡು, ಬಟ್ ಕೆಲವು ಔಟ್ಸೈಡರ್ಸ್ ಬರ್ತದೆ ಅಂತೆ.
ಎಂಚಾನ್ ಹಾಲ್ ಮಲ್ಪ.
ಗಲೀಜ್ ಮಲ್ಪೆರ್, ತೀರ್ಥ ಬಾವಿಡ್ ಮೋನ್ ದೆಕ್ಕುವೆರ್, ಅವು ಪೂರ ಸರಿ ಅತ್ತ.
ಅವ ಕರೆಕ್ಟ್. ಅಂದು ಮಾತ್ರ ಮೋನ್ ದೇಕಾರೆಗ್ ಎಡೆ ಉಂಟು ಬರೋಡಗಲು.
ಆತೆ. ಪ್ಲೇಸ್ ಬೊಕ್ಕ ನಿಕುಲು ಬಸ್ಸದ ಟೈಮ್ ಬಲೆ, ಗಾಳಿ ಲಾಯ್ಕ್ ಬರ್ಪುಂಡು.
ಗಾಳಿ ನಾರ್ಮಲ್ ಗಾಳಿ ಬರು.
ಬೊಕ್ಕ ವ್ಯೂ ಸೆಟ್ ಉಂಡು.
ಓಕೆ.
ಫಾಕ್ಸ್
ಹ್ಞೂ
ಬಟ್ ಗಡಾಯಿಕಲ್ ಗಡಾಯಿಕಲ್
ಗಡೆ ಕಲ್ಲು ಗಡೆ ಬಲ್ಲ ಏತ್ ಬಂಡಲ ಅದೇ.
ಅವು ಗಡಾಯಿಕಲ್ಲ ಬಲ್ಲಾತ್.
ಅವನು ಮ್ಯೂಟ್ ಟೈ ಅಂತ ಗಡೆ ಕಲ್ದ ಆತ್ ಮತ್ತೆ ಹೆಂಗೆ ಬತ್ತತಿ ಮಾತ್ರ ನೆಟ್ ಆಂಡ ಒಂದು ಏರ್ರೆಗೆ ಮಸ್ತ್ ರಗಲ ಮಾರೆ.
ರೋಡ್ ಸಮಯ because ಅವು ಮರಿಯಲ ಅದು.
ಆ ತೂವರ್ನಗೆಲೆ ಪೊರ್ಲು ತೋಜುಂಡು ಆಂಡ ಎಂಕ್ಲೆಗ್ ಮೂಲು ತೂನಾಗ ಗಜಿ ಬಿಜ್ಜುಂಡು.
ಅವು ಮರಿಯಲ ಅದು ಇಂಚ ಆತನು. ಮರಿಯಲೋಡೆ ಬರೋಡು ಮಾತ್ರ ನಿಕುಲು ಬರ್ಪುನಾಂಡ.
ಹ್ಞೂ ಅವು ಬಂದು
ಇಜ್ಜಿಂಡ ಆತು ವ್ಯೂಸ್ ದಾಲ ಇಪ್ಪ ಅಂದಿಲ್ಲ.
ನೆಕ್ಸ್ಟ್ ಸರಿ ಅಪ್ಪುಣ್ಗೆ ಈ ರೋಡ್ ಪೂರ.
ಏರ್ ಬನ್ನಿ.
ರೋಡ್ ರೋಡ್ ಇತ್ತಿಯ ದೇವಸ್ಥಾನ ಮಂದಿರ ಆಪುಂಡು.
ಶಿವನ ಮಂದಿರ ಇಜ್ಜಿ, ಶಿವನ ಮಂದಿರ ಮಲ್ಪುವೆರ್, ಅದಕ್ಕೆ ಒಂಚೂರು ಸಮ ಮಲ್ಪೆರ್.
ಒಂಜಿ ಐದು ವರ್ಷದ ಏತ್ ಒಂಜಿ ಐದು ವರ್ಷ ಪಂಡ ಪಾಡ್ದು ಏತ್ ವರ್ಷ ಬೋರ್ಡ್ ಹೊಸತ
ಹ್ಮ್ ಐನ್ ವರ್ಷ. ಇಜ್ಜಿ, ಬೋರ್ಡ್ ಪೊಸತ್ತು ಉಂಟು. ಹ್ಮ್ ಇಜ್ಜಿಂಡ ತುಕ್ಕು ಬತ್ತು ಪೋತು.
ಬೈಕ್ ಹೋದ ಸೀದಾ ಡ್ರಿಂಕ್ ಬೋತದೆ.
ಒಲ್ಲ ಅಣೆಕಟ್ಟೆ.
ಅಂದು ಮಾರೆ ಆತ್ಮಿತ್ತಿರು ಮಗ್ರುಜಯ
ಹ್ಮ್ ಅವ್ಲು ಟವರ್ದ ಕಂಬ ಪಾಡ್ದೆರ್ಗೆ.
ಅವು ಮಿತ್ತಪ್ಪ.
ಮರ್ಲೆರಡ ಪೂರ ಪಾತೆರ ಬಲ್ಲಿ ಗೊತ್ತುಂಡ ಕಲ್ಲ ನೆಪ್ಪುಡು ಆರ್ ಎಸ್ ಕಲ್ಲ.
ಅಂದ್ ಮರ್ಲೆ
ಬೂಮ್ ಬುರುಂ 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 ಬೂಮ್.
ಆ ಬೂರ್ನ ವೀಡಿಯೋ ಮಲ್ಪೊಡಿತ್ತು ಮರ್ಯಾದೆಗೆ ಕೆಟ್ಟದ್ ಮಾಡುದು.
ಆಫ್ ರೋಡಿಂಗ್ ಪಂಡ ಅಂಚಿನ ಡೋಡಿ ತುಲ್ಚನ ವಿಡಿಯೋ.
ಇಜ್ಜಿ
ಆಫ್ ರೋಡಿಂಗ್ ವಿಡಿಯೋ ತೂಲ, ಅವು ಅಂಚೆನೆ ಬೂರ್ದು ಹಾಕೊಂಬ ಕಾಮನ್ ಅವು.
ಮರ್ಲತವಲ್ಲ ಆತು.
ಆಗ ಮಿನಿ ಹಾರ್ಟ್ ಅಟ್ಯಾಕ್ ಅಣ್ಗೆ ಪನ್ಪುದು. ಎಂದುಲ್ಲ ಭವಾನಿ ಮಿನಿ ಹಾರ್ಟ್ ಅಟ್ಯಾಕ್ ಆಯ್ತ್ಲೆ ಅಂದಂಕ.
ನಂಗೆ ಏನು ಕನ್ನಡ ಸಾವ ಕನ್ನಡ.
ಹೌದಾ ಅಲ್ಲ ಈಗ್ಲೇ ಬರ್ತಿದ್ದೆ ಅಂಚ ಅಡ್ಜಸ್ಟ್ ಮಾಡ್ತೇನೆ.
ಇತ್ತೆ ಬಾರಿ ಸ್ಪೀಡ್ ಬಲ್ಪುಂಡು ಕಾರ್.
ಅಂದು ಮಾರೆ.
ಎಕಡೆ ಎಕಡೆ ಮಿತಾರೊಂದು ಇತ್ತಿಜಿ.
ಮಿತರ್ನಾಗ ಉಮ್ಯಾಗ ಮಿತರ್ನಾಗ ಆಯ್ತು ಗೊತ್ತ ನಿಗಲಿಗೆ ತೂತರ್ತ ವೀಡಿಯೋ ನಿಗಲು.
ಆ ತೂಲೆ ನಿಗಲ್ ತುಪ್ಪರು ಯಾನ ತುಪ್ಪೆ ಅಲ್ಲ ಸುಳ್ಳು ಬಂಡ ಅದಾಗ ಅದಾಗ ನಿಕೊನಿತ್ತೆ.
ಯಮ್ಮ ಏನೇ ಪನ್ಪೇರತ್ತ ಬಂಪರ್ ಇನ್ನ ಇನ್ನ
ಬಂಪರ್ ಡ್ರಾ ಅಲ್ಲೇ ಬಹುಮಾನ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಬಂಪರ್ ಡ್ರಾಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಈ ನಲ್ಲ ಬಲ್ಲೆ ಎನ್ನಾತ್ ಬೋರ್ಲು ಏರ್ಲು ಉಲ್ಲೇರ.
ನಾಯ್ದು ಕಡೆ ಮರಳು ನಾಯಿ ಅಂಡಲ್ಲ ಅವು ಪ್ರೀತು ಆತ್.
ಅತ್ ಇಂಕ ದಾದ ಬೇಜಾರ್ಚಿ they ಪಂಡ ಎನ್ನೊಟ್ಟು ಇಪ್ಪುಲ್ಲ ಮರ್ಲಾಯಿ.
ಅಂದಡ ಕಮೆಂಟ್ ಮಾಡ್ಲಿ ಅವೇ ಹತ್ತಿರ
ನಿಕ್ ಕಮೆಂಟ್ ಪಾಡ್ನಾಗ ಪನ್ನ ಎನ್ನೊಟ್ಟು ಏತ್ ಕಮೆಂಟ್ ಬರ್ಮ ಪಾಡ್ನ ಆರು ಒಂಜಿ ಸುಪ್ರಿಯಕ್ಕ.
ಕಮೆಂಟ್ ಮಾಡಿದಾರ ದಾಯ ಜನರೇ, ಯಾಕೆ ಜನರು ನೀವು ಕಮೆಂಟ್ ಹಾಕುದಿಲ್ಲ?
ಅಲ್ಲ ಅನ್ನೋದು ಲೀ ಅತ್ತು ಕುಲ್ ಬಂದದೆ ಅಲ್ಲ.
ಅವ ಆಯನ ತಿಗದ ಆಯನ ಟೈರ್ ಟೈರ್ ದನ ಅಂದದೊಂದು ಇಚ್ಚಲ ಹೆಂಚಿನ ಮಾರ
ತೋಜಿಂಡ ಇಜ್ಜ ಗೊತ್ತಿಜಿ. ಹ್ಮ್ ಹ್ಮ್ ಆಯನ ನಿನ್ ಪಂಡ್ರಾವ್ಜಿ ಜನರೇ ಇಂಚ ಇಂಚಿತ್ ನಕುಲು.
ಅತ್ತಿಯ.
ಹ್ಮ್
ಯಾಕೆ ಜನರೇ ನೀವು ಮಾಡುದಿಲ್ಲ, ನಂಗೆ ಕಮೆಂಟ್ ಮಾಡುದಿಲ್ಲ ಯಾಕೆ? ಆತ ಒಂಜಿ ಇರ್ನೂರು ಜನ ಮಿನಿಮಮ್ ತೂಪರ್ ಕಮೆಂಟ್ ದಾಯ ಬಾಡು ಯಾರು
ಉರಿ ಉರಿ ಪಾಡ್ನಲ್ಲಿ ಇರುವುದಾಯ್ಜ.
ಇರ್ನೂರು ಆಯ್ಜ ಕಮೆಂಟ್ ಯಾನ್ ಬೋರ್ಡ್ ಪನ್ಪುಜಿ. ಒಂದು ಜನ ಶೇರ್ ಅಂಡಲ ಮಲ್ಪಲೆ, ಶೇರ್ ಲೈಕ್ ಏನಂದ್ರೆ ಮಲ್ಪಲೆ.
ಶೇರ್ ಮಲ್ಪಲೆ, ಲೈಕ್ ಲೈಕ್ ಮಲ್ಪಲೆ ಪ್ಲೀಸ್ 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 ಜನರೇ. ದುಂಬು ಯಾನ್ಲ ಮಲ್ತೊಂತೆ ಬತ್ತಾಗಲ್ಲ ಪೂರ ಲೈಕ್ ಮಲ್ತೊಂದಿತ್ತೆ, ಸಬ್ಸ್ಕ್ರೈಬ್ ಮಲ್ಪೊಂತೆ.
ಹಾಂ
ಬೊಕ್ಕ ಬೇಗ ಪುಲ್ ಚಟ್ ಬತ್ತ ಪೂರ ಎನ್ನ ಕಾಡಿಡ್ದು ಐತೆ ಬೋಲ ಇತ್ತೆ ಮಲ್ಪುನೆ ಇಜ್ಜ.
ಫುಲ್ ಚಟ್ ಯಾನ್ ಪಂತನೇ ಅಂಚ ಅಂಚ ಪಂಡ ಇನ್ನ ಕೊಂಡು ಗೊತ್ತುಂಡೆ ಓ ಪಂಡ ನಾರ್ಮಲ್ ಅದು ಯಾನ್ ಕಡೆ ಬಿಡ್ತೆ ಪೂರಾಗ್ಲೆ ವಾಟ್ಸಾಪ್ ಕಡೆ ಬಿಡ್ತೆ ಶೇರ್ ಮಲ್ದೇರ್ ಪಂತೆರಗುಲು ಮಲ್ದ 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 ಪಂಡ ಎಂಕ ಒಂದು ಕೌಂಟ್ ಇಪ್ಪುಂಡು ಗೊತ್ತಾಂಡ ಏತ್ ಮಲ್ದ ಬಂದು ಕೌಂಟ್ ಇಪ್ಪುಂಡು ನಮ್ಮಲ್ಲ.
ಅಗುಲ್ ಕಡಬುಟ್ನಗುಲ್ ಪೂರ ಮಲ್ತಿರಂದಾಲ ಪ್ರೂಫ್ ಉಂಡಾ? ಮಲ್ದ ಮಲ್ದ ಪಂಡ ಅಂಚನೆ ಯಾನ್ ಯಾನ್ ಕೈಯಾರ ಮಲ್ನೆಕ್ ಕೌಂಟ್ ಇಜ್ಜಾ?
ಈ ಮಲ್ದ ಮಲ್ದ್ರಿ ಪಂಡೆ ನಾವು ಆತ ಚೂರು ಅಂತೆ ಆತ ಏನ್ ಅರ್ಧ ಅಂದು ಬೊಕ್ಕ ನಿನ್ನ ಅಂತ ಪಂಡೆ ನಾನು ಆತೆ ಕಟ್ಟು ಮರ್ಲುಂಡು ಕಟ್ ಮಲ್ಪಾರ ಅವು ಪೂರ ಕಟ್ ಮಲ್ಪಾರ ಲಾಯ್ಕೊಂಡು ನಾವು
ಆ ಬೊಗ ಕಟ್ ಕಟ್ ಅವ ಆಯನ ಪೂರ ಕೆಂಡ ಅವಂದು ಏಳು ನಿಮಿಷ ಅಂತ ತೊಂದೆ
ನಮ್ಮ ಪಾತರ್ಗೆ
ಚಾಂಡ
ಅವತ್ತಿಯ
ಅತ್ತು ಪಾತೆರ್ಗ ಅಂದ್ಯತ ನಮ್ಮ ಬಾ ಎಕಡೆ ಇಜ್ಜಿ ಇನ್ನ ಭರತನಾಟ್ಯ ಮಲ್ತು ಬರ್ಪುದ ಪಾತೆರ್ಗ ಇತ್ತೆ ಇತ್ತೆ ಪಾತೆರ್ಗ
ಅವತ್ತಿಯ ನಾವು ಕುಂದಾಪುರ ಕನ್ನಡ ಮಾತಾಡುವ ಅಂತ ಹೇಳಲಿಕ್ಕೆ ಹೋದದ್ದು.
ನಂಗೆ ಬತ್ತಿಲ್ಲ ಮಾರ್ರೆ ಆ ಭಾಷೆ.
ಯಾಕೆ ಬರ್ತಿಲ್ಲ ನಿಂಗೆ?
ನಂದು ಕಾರ್ಕಳ ಅಲ್ಲ,
ಇಂಚು ಬಲಯ ಈಚೆ ಬಾ ಮಗ.
ನಂದು ತುಳುನಾಡು ಗೊತ್ತಾಯ್ತಾ? ನಂಗೆ ತುಳು ಬರ್ತದೆ, ಸರಿ ಮಾತಾಡ್ಲಿಕ್ಕೆ ಬರ್ತದೆ.
ಮಾತೃಭಾಷೆ ಒಂದು ತುಳು, ಹಾಗೆ ತುಳು ಮಾತ್ರ ಮಾತಾಡ್ತಾವ.
ಹಾಗಾಗಿ ನಂಗೆ ಕನ್ನಡ ಸಹ ಬರ್ತದೆ, ಬರುದಿಲ್ಲ ಅಂತಲ್ಲ. ನಮ್ದು ಕಾರ್ಕಳ ಕನ್ನಡ ಬರ್ತದೆ, ಇದು ಕುಂದಾಪುರ ಕನ್ನಡ ನಂಗೆ ಬತ್ತಿಲ್ಲ.
ಕಾರ್ಕಳ ಕನ್ನಡ ಅಯ್ಯೋ ಕಾರ್ಕಳ ಕನ್ನಡ ಅಂಚುಂಡ
ಅದು ನಾರ್ಮಲ್ ಕನ್ನಡ. ಇದು ಬತ್ತಿಲ್ಲ, ಹೋಪ್ಕಿತ್ತು ಬಪ್ಪಕಿತ್ತು ನಿಂದು ಬೊಜ್ಜಗಡ ಅದೆಲ್ಲ ನಂಗೆ ಗೊತ್ತಿಲ್ಲ.
ಅವು ಕುಂದಾಪುರದ ಕನ್ನಡ.
ಎಂಚಿನ?
ಅವು ಓಲಿ ಅಡ್ಡ ಬೂರ್ದ ಸಿಕ್ಕಂಡ ಒಂಜಿ
ನನ್ನ ನನ್ನ ಬರೋಡು ಅದೆಲ್ಲ ನಂಗೆ ಗೊತ್ತಿಲ್ಲ ಆಯ್ತಾ?
ಎಂತ ಪಾತೇರು ಏನ್ ಪಾತೇರು ಮಡ್ಚ.
ಹೇಳ್ಗಡ
ಸಾರಿ, ನಾವು ಹೇಳುವ.
ಎಂತ ಹೇಳುವ, ನಾವು ಮಾತಾಡುವ ಆಯ್ತಾ?
ಗಡ ಮಾತಾಡುವ ಮಾತಾಡುವ
ನಾವು ಮಾತಾಡುವ ಆಯ್ತಾ? ಮಾತಾಡ,
ನನ್ನ ಹತ್ರ ಮಾತಾಡ್ಸು ಮಾರ್ರೆ.
ನೀ ಮಾತಾಡು. ಹಾಗಾದ್ರೆ ಮಾತಾಡು ಮಾತಾಡು ಅಂತ ನೀನೆಲ್ಲ ಹೇಳಿ. ಇಲ್ಲಿ ಮೋರಿ ಹಾಕಿದ್ದಾರೆ ನೋಡು. ಇಲ್ಲಿಲ್ಲ ಮೋರಿ.
ನೀವು ಬಪ್ಪುದಿಲ್ಲ, ಬಪ್ಪುದಿಲ್ಲ ಇಲ್ಲಿಗೆ ದೇವಸ್ಥಾನಕ್ಕೆ ಬಪ್ಪುದಿಲ್ಲ.
ಎಲ್ಲಿಗೆ ಬಾಪುದು? ಎಲ್ಲಿಗೆ ಬನ್ನಿ ಒಂದ್ಸಲ, ಒಂದ್ಸಲ ಬಂದು ಕಾಣ್ಕೊ ಕಾಣ್ಕೊಂಡು ಹೋಗಿ ನೀವು. ಗೊತ್ತಿಲ್ಲ ಅವನಿಗೆ ಅಷ್ಟೇ ಗೊತ್ತಾರು. ನೀವು ಬರ್ತಿಲ್ಲಿಯೇ?
ಇಂಚು ಬಲ ಯಾವ್ದು ದೀನಿಗೆ ಸೈಪ ಇಂಚು ಬಲ ಈಚೆ ಬಾರ.
ನೀನು ಹೇಳಿದಲ್ಲ ಆಗ ದೂರ ಹಿಡಿ ಅಂತ, ಅದಕ್ಕೆ ನಾನು ದೂರ ದೂರ ಹೋಗುದು.
ಅದು ಕನ್ನಡ ಈ ಒಂದು ಕನ್ನಡ ಚೇಂಜ್ ಆಯ್ತು. ನಾನು ಅದು ಅವನಿಗೆ ಇದು ಮಾಡುದು ನಾನು, ಗೊತ್ತಾಯ್ತಾ?
ನೀನು ಅದು ಮಾಡು ಇದು ಮಾಡು, ಅದು ಕಟ್ ಆಯ್ತದು.
ಅವನಿಗೆ ಅವನಿಗೆ ನಾನು ಕಟ್ ಕಟ್ ಮಾಡ್ಲಿಕ್ಕೆ ಮರಳುಂಟು.
ಇಲ್ಲಿ ಕೆಲವು ಬೊರ್ಗಲ್ ಉಂಟು, ತಗೊಂಡೋಗಾಯ್ತಾ ಅಮಾಸೆಗೆ.
ಎಂತಕ್ಕೆ
ಇದು ಕಷಾಯ, ನೀವು ಕಷಾಯ ಮಾಡ್ತೀರಾ?
ನಾಡ್ದು ನಾಟು ಆಟಿ ಅಮಾಸೆ ಉಂಟಲ್ಲ, ಅಮಾಸೆಗೆ ಎಂತ
ಹೋಗಕ್ಕೆ ಬೇಕಾಗ್ತದೆ, ಒಗ್ಗರಣೆಗೆ ಹಾಕ್ಲಿಕ್ಕೆ ಬೇಕು.
ಇದು ಎಂತ ಆಯ್ತು
ಬತ್ತಿಲ್ಲ ಅವನಿಗೆ,
ನಮ್ಗೆ ಬರ್ತಿಲ್ಲ
ಅದನ್ನು ಮಾತ್ರ ಬರ್ತಾ ಉಂಟು.
ಬರ್ತಿಲ್ಲ ಬಪ್ಪುದಿಲ್ಲ.
ಬಪ್ಪದಿಲ್ಲ ಅಲ್ಲ, ಅದು ಬತ್ತಿಲ್ಲ.
ಅವಂಜಿ ಎಂಕಲ್ಲ ಎನ್ನಲ್ಲಿ ಮೊಗಲ ಆಫೀಸ್ ಹರ್ಷಡ್
ಕನ್ನಡ ಮಾತಾಡ ಮಾತಾಡಿ ಈಗ.
ನಮ್ಮ ಇದು ಇದಾರಲ್ಲ
ಬತ್ತಿಲ್ಲ ಅವನು, ಕನ್ನಡನೂ ಬತ್ತಿಲ್ಲ ಸಪಗಟ್ಟು.
ನಾನು ಕೆಲಸ ಮಾಡ್ತೇನಲ್ಲ ಅಲ್ಲಿ ಒಂದು ಇಬ್ಬರು ಜನ ಹುಡುಗಿಯರು ಇದ್ದಾರೆ.
ಚಂದ ಇದ್ರಾ ನೋಡ್ಕೆ?
ಅವರು ಚಂದ ಓಕೆ ಪರವಾಗಿಲ್ಲ ಇದ್ದಾರೆ. ಅವರು ಕುಂದಾಪುರ ಕನ್ನಡ ಮಾತಾಡ್ತಾರೆ ಆಯ್ತಾ, ನನ್ನ ಹತ್ರ ನಾರ್ಮಲ್ ಕನ್ನಡವೇ ಮಾತಾಡೋದು.
ಇವನಿಗೆ ಬರುದಿಲ್ಲಲ್ಲ, ಅದಕ್ಕೆ ನಾರ್ಮಲ್.
ಆದ್ರೆ ಕುಂದಾಪುರ ಕನ್ನಡ ಎಲ್ಲಿ ಬರ್ತದೆ? ನಾನು ಎಲ್ಲಿದ್ದೆ ಮಾರ್ರೆ ಕುಂದಾಪುರ ಮಾಡಿ ಮಾತಾಡ
ಅವನಿಗೆ ಮಾತಾಡ್ಲಿಕ್ಕೆ ಬರುದಿಲ್ಲ ಮಾರ್ರೆ.
ಕುಂದಾಪುರ ಕುಂದಾಪುರ ಕನ್ನಡ ಮಾತಾಡ್ಲಿಕ್ಕೆ ನಾನು ಎಲ್ಲಿದ್ದೆ ಮಾರ್ರೆ? ನಾನು ಇಲ್ಲೇ ಇದ್ದೆ, ಕಾರ್ಕಳದಲ್ಲಿ ಇದ್ದದಲ್ಲ.
ಕಾರ್ಕಳ ಅಲ್ಲ ಆಯ್ತಾ, ಕುಡ್ ಕುಡ್ಲದಲ್ಲಿ ಇದ್ದೆ ನೀನು.
ಕಾರ್ಕಳದಲ್ಲಿ ಮತ್ತೆ ಕುಡ್ಲದಲ್ಲಿ ಅಂತ ಅಲ್ಲಿ ಕನ್ನಡ ಕುಂದಾಪುರ ಕನ್ನಡ ಮಾಡ್ತಾರೆ ಮಾರ್ರೆ.
ತುಂಬಾ ಮಾತಾಡ್ತಾನೆ.
ಈಚೆ ಬಾರ, ಜಾರಿ ಬೀಳ್ತೀಯ ಸಾವು.
ನಾ ನಾನು ಎಲ್ಲಿ ಸಹ ಹೋಗ್ತೇನೆ ಮಾರ್ರೆ, ನಾನ್ ಬೀಳುದಿಲ್ಲ. ನಿಂಗೆ ಹೆದರಿಕೆ ಆಗ್ತದೆ ಹೇಳು.
ಎಂತಕ್ಕೆ?
ಕಾಡಲ್ಲ,
ಸೊ what,
ನನ್ನನ್ನು ಹಿಡಿಬಾರ್ದು ಬೀಳುವಾಗ.
ಬೀಳುದಿಲ್ಲ ನಾನು, ಜಾರ್ತದೆ ಮತ್ತೆ ಸ್ವಲ್ಪ ಚಪ್ಪಲ್.
ಭಾಷೆಯಲ್ಲಿ ಇವರಿಗೆ.
ಗಡ ಈಚೆ ಬಾರ. ಯೋ
ಅಯ್ಯೋ
ಜಾರಡು ಮಾರ್ರೆ, ಜಾರ್ತದೆ ಗಡ.
ಅಯ್ಯೋ ದೇವರೇ, ನೀನು ಎಲ್ಲಿ ಕಲ್ತದ್ದ ಕುಂದಾಪುರ ಕನ್ನಡ?
ನನ್ನ ಹಿಡಿದು ನಂಗೆ ಬರ್ತದೆ ಸ್ವಲ್ಪ ಸ್ವಲ್ಪ.
ನೀನಲ್ಲಿ ಶಿವಮೊಗ್ಗದಲ್ಲಿ ಇದು ಒಳ್ಳೆ ಮಾತಾಡ್ತಿದ್ದಲ್ಲ, ಮತ್ತೆ ಎಂತ ನೀನು ಸ್ವಲ್ಪ ನೀನು ಹಂಗೇನೆ ಮಾತಾಡ್ತಿ ಮಾರ ಅಲ್ಲಿ ತರವೇ ಜಾಸ್ತಿ ಮಾರ.
ಅಲ್ಲಿ ಎಂತ, ಅಲ್ಲಿ ಕುಂದಾಪುರ ಎಂತ ಕರ್ಮ ನಿಂದು? ಹಂಗೇನೆ ನಂಗೆ ಹಂಗೆ ಸಹ ಬರ್ತದೆ, ಹಿಂಗೇನೆ ಸಹ ಬರ್ತದೆ. ಅಲ್ಲ, ಇದು ಮಾತಾಡ್ಲಿಕ್ಕೆ ನಿಂಗೆ ಕನ್ನಡ ಬೇಕಾ?
ಇವಾಗ
ತುಳು ಮಾತಾಡು ಬೋಸುಡಿ.
ಎಂತ ಎಂತ ಮಾತಾಡಿದೆ
ಇದೆಂತ ನಾರ್ಮಲ್ ಕನ್ನಡ ಮಾತಾಡುದು?
ಮತ್ತೆ ಎಂತ ಮತ್ತೆ ಹ್ಯಾಂಗ್ ಮಾತಾಡ್ಬೇಕು ನಾನು ಹೇಳು ಹೇಳು ನೀನು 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 ಹೇಳು, ನಾನು ಹ್ಯಾಂಗ್ ಮಾತಾಡ್ಬೇಕು ಹೇಳು.
ನೀನು ಕುಂದಾಪುರ ಕನ್ನಡ ಹಾ ಹಂಗ ಮಾತಾಡ್ಬೇಕು ನೀನು. ಹಂಗ ಹಂಗ ಮಾತಾಡ್ಬೇಕು ನೀನು. ನೀನು ಹಿಂಗ್ ಮಾತಾಡಿದ್ರೆ ಚಂದ ಕೇಳೋಕೆ.
ಮರೆ ತೆಗಿಬೇಡ ಮಾರೆ ಕುಂದಾಪುರ ಕನ್ನಡ
ಅಲ್ಲಿ ಕುಂದಾಪುರದಲ್ಲಿ ಬಿಟ್ಟು ಹೋಪ. ನೀವು ಬರ್ತೀರಾ?
ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂದ್ರೆ ಟ್ರೈ ಮಾಡುದು ಅಷ್ಟೇ.
ಹ್ಮ್
ಎಂತ ಮಾಡುದು, ಮಾತಾಡ್ಬೇಕಲ್ಲ.
ಟ್ರೈ ಮಾಡ್ಬೇಕು, ಬಟ್ ನೀವು ನಾರ್ಮಲ್ ಕನ್ನಡ ಮಾತಾಡ್ಬಾರ್ದು.
ಓಕೆ, ಟ್ರೈ ಮಾಡುವ.
ಹಾಂ, ಅದ್ ಅದನ್ನೇ ಮಾತಾಡುದು ಸಮಕಟ್ಟು.
ಎಂತದ್ದು ಹೇಳು ಮತ್ತೆ ಅದಕ್ಕೆ ನಾನು ಸೇರ್ ಸೇರ್ ಕುಂದಾಪುರ ಕನ್ನಡದಲ್ಲಿ
ಸುಮ್ಮನೆ ಡೌ ಮಾಡ್ತಾ ಇರ್ತಾರೆ ಇಡೀ ದಿನ.
ಅವ್ರು ಮಾತಾಡೋದಿಲ್ಲ ಗೊತ್ತುಂಟ, ನಮ್ಮ ನಮ್ಮ ನನ್ನ ಜೊತೆ ಕೆಲಸ ಮಾಡ್ತಾರಲ್ಲ ಅವ್ರು ಮಾತಾಡೋದಿಲ್ಲ ಖಾಲಿ
ನಿನ್ನ ಜೊತೆ ಕೆಲಸ ಮಾಡುವವರು ಮಾತಾಡುವುದಿಲ್ಲವೋ?
ಇಲ್ಲವೋ ಖಾಲಿ ಅವ್ರದ್ದು ಇದು ಎಂತ ನಾರ್ಮಲ್ ಕನ್ನಡ ಉಂಟಲ್ಲ ಅದೇ ಕನ್ನಡ ಮಾತಾಡ್ತಾರೆ. ಹಾಗೆ ನನಗೆ ಅಷ್ಟು ಗೊತ್ತಿಲ್ಲ. ಅವರವರು ಮಾತಾಡುವಾಗ ಸ್ವಲ್ಪ ಕೇಳ್ಕೊಂಡಿದ್ದೀನಲ್ಲ, ಅದು ಸ್ವಲ್ಪ ಗೊತ್ತಿರೋದು ನನಗೆ ಅಷ್ಟೇ.
ಟಚ್ಚಲಿ ಏನು ಇದೆ?
ಗೊತ್ತಾಯ್ತಾ ಜನರೇ?
ಎಲ್ಲ ಡ್ರಾಮಾ ಗುರು.
ಇಷ್ಟು ಹೇಳಿ ವೇಸ್ಟ್ ಆಯ್ತಲ್ಲ ಜನರೇ.
ಏನೇ ಹೇಳಿ
ಮತ್ತೆ
ಪ್ಲೇಸ್ ಮಾತ್ರ ಬೆಸ್ಟ್ ಇತ್ತು.
ಬೆಸ್ಟ್ ಇತ್ತ?
ಹ್ಮ್.
ಆದ್ರೆ ನಂಗೆ ಗಡೈಕಲ್ ತರ ಫೀಲ್ ಬರ್ಲಿಲ್ಲ.
ಬೆಳಿಗ್ಗೆ ಒಂದು ಗುಜ್ಜೆ ಗಟ್ಟಿ ಮತ್ತೆ
ಗುಜ್ಜೆ ಅಂತ ಕರ್ಮ ನಿಂದು. ತುಳು ತುಳು ಆದ್ರೆ ನೀನು ತುಳುವಲ್ಲೇ ಮಾತಾಡು ಮಾರ್ರೆ, ಕುಂದಾಪುರ ಕನ್ನಡದಲ್ಲಿ ಯಾಕೆ ಮಾತಾಡ್ತಿ?
ನನ್ನ ಇಷ್ಟ, ನನ್ನ ಬೈ. ನಾನು ಕುಂದಾಪುರ, ನಾನು ನಾರ್ಮಲ್ ಕನ್ನಡ ಮಾತಾಡಿದ್ದು ಗೊತ್ತುಂಟಾ?
ನಿನ್ನೆ ಬಾಯ ಆದ್ರೆ ನಿಂಗೆ ಎಂತ ಮತ್ತೆ ನಂಗೆ ಬೈತಿ ಮಾರ್ರೆ ನೀನು.
ಈ ವಿಡಿಯೋ ಉಂಟಂತ ಓವರ್ ಮಾಡುದಾಯ್ತಾ?
ಅದೆಲ್ಲ ಹಾಕ್ಬಿಟ್ಟು ಮಾರ್ರೆ.
ನೀನು ಹಾಕದೆ ಎಲ್ಲ ಕಟ್ ಮಾಡಿದೆ ಮತ್ತೆ ಬರುದೇ ಇಲ್ಲ ನಾನು ವಿಡಿಯೋಗೆ.
ಏ ಹಾಗೆ ಹೇಳ್ಬಾರ್ದು ನೀನು.
ಮತ್ತೆ ಎಲ್ಲ ನೀನ್ ಕೆಟ್ಟಿದ್ದು ಸಾಕ್ಬೇಕು, ಖಾಲಿ ನಾನು ಕೆಟ್ಟುದು.
ಮತ್ತೆ ಟ್ರೋಲ್ ಅವ್ರು ಹಿಡ್ಕೊಂಡು ಜಡಿಲಿ ಇವನಿಗೆ ಅಂತ ಮತ್ತೆ ಅಂತ ಅಲ್ಲ.
ಜಡಿಸ್ತೇನೆ. I am ಚೊರಪಟ್ಟ ಈಗಲೇ ಫಾಲೋ ಮಾಡ್ತೇನೆ.
ಚೊರೆಪಟ್ಟು
ಚೊರಪಟ್ ನೀವು ನೋಡ್ತಾ ಇದ್ದೇನೆ ನೋಡಿ ಆಯ್ತಾ? ಇವ ನಾನು ಚೂರು ಚೂರು ನೋಡ್ಕೊಳ್ಳಿ, ನಾನು ಯಾವಾಗ ಸಹ ಬರುದಿಲ್ಲ.
ಅವರು ಇನ್ಸ್ಟಾ ಮಾತ್ರ ನೋಡುದು, ಅವರು ಇನ್ಸ್ಟಾ ರೀಲ್ಸ್ ಮಾತ್ರ ನೋಡುದು, ಯೂಟ್ಯೂಬ್ ನೋಡುದಿಲ್ಲ, ಗೊತ್ತಾಯ್ತಲ್ಲ?
ಯೂಟ್ಯೂಬಿಂದನೇ ಹೆಕ್ಕಿ ತೆಗೆಯುದು ಟ್ರೋಲ್ ಮಾಡ್ಲಿಕ್ಕೆ.
ಯಾವತ್ತು ಯಾರ್ದು ಯಾರ್ದು ತೆಗ್ದಿದ್ದಾರೆ ಹೇಳಿ?
ಯಾರ್ದು ತೆಗಿಲಿಲ್ಲ ಹೇಳು?
ಯಾರು ತೆಗ್ದಿದ್ದಾರೆ ಮಾರ್ರೆ? ನಾನು ನೋಡ್ಲಿಲ್ಲ. ಈ ಎಲ್ಲ ಇದ್ದದ್ದು ಇನ್ಸ್ಟಾಗ್ರಾಮ್ ಅವರೇ, ರೀಲ್ಸ್ ಮಾಡುವವರೇ, ಬೇರೆ ಯಾರು ಸಹ ಇಲ್ಲ ಅದರಲ್ಲಿ.
ಹ್ಮ್ ನಾನೊಂದು ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೇನೆ ಅವರಿಗೆ.
ಈಗ ನೀನು ಈಗ ಮನೆಗೆ ಹೋಗಿ ಸೀದಾ ಅದೇ ಮಾಡಿಸ್ಲಿಕ್ಕೆ ಇದೆಯಾ ಮಾರ್ರೆ? ನೀನು
ನಾನು ಮನೆ ಹೋಗುವ ಮುಂಚೆ ಮಾಡ್ತೆ, ಅವರನ್ನೀಗ ಫಾಲೋ ಮಾಡ್ತೆ. ಅವ್ರ ಹೆಸರು ಎಂತ ಗೊತ್ತಾ? I am ಚೊರಪಟ್. ಯಾ ಎಂತ
ಸ್ಪಾನ್ಸರ್ ಮಾಡ್ತೀಯಾ? ಸ್ಟಿಕ್ ಸ್ಪಾನ್ಸರ್ ಮಾಡ್ತೀಯಾ ನನಗೆ? ಮಾಡ್ತೀಯಾ?
ಮಾಡ, ಸ್ಪಾನ್ಸರ್ ಮಾಡ ನೀನು. ಯಾಕ
ಅದು ಒಂಚೂರು ಆಮೇಲೆ ಮಾತಾಡುವ, ಆಫ್ಲೈನ್ ಅಲ್ಲಿ ಮಾತಾಡುವ, ಈಗ ಬೇಡ ಅದು.
ಅವನಿಗೆ ಭಯ, ನಾನು ಅದನ್ನು ಸಾಕ್ತೇನೆ ಅಂತ.
ಹೌದು, ಅದು ಹಾಕುದಿಲ್ಲ ಗೊತ್ತುಂಟು ನಂಗೆ, ನಾನು ಹೇಳಿದ್ರೆ ಸಹ ಚಡ್ಡಿ ಹೊಟ್ಟೆ ಹೊಟ್ಟೆ ಆಗಿದ್ರೆ ಅಷ್ಟೇ, ಮತ್ತೆ ಎಂತ ಇಲ್ಲ. ಅದು ಹಾಕಿದ್ರೆ ಅದು ಒಂಚೂರು ವೈರಲ್ ಆಗ್ತದೆ, ಅದಕ್ಕೆ ನಾನು ಹಾಕುದಿಲ್ಲ. ಓ ಬೇಬಿ, ನಂದು ಬೈಕ್ ಮಾರ ನೋಡಿ ಅಲ್ಲಿ.
ಏನ ಎಂಕ ಪೊಡಿ ಆಂಡಿ ಯಾ ನೀನು ಬೊಬ್ಬೆ ಒಂದು ಸೈ ಒಂದಿಲ್ಲ ತೂಪುನೆ
ಆಯ್ತು ಜನರೇ, ನಂದು ಕೈ ಆರು ನಿಮಿಷ ಇಲ್ಲ, ನಾನು ಇಟ್ಕೊಳ್ಳೋಷ್ಟು ಇಟ್ಕೊಂಡೆ, ಮತ್ತೆ ಹ್ಯಾಂಡ್ ಓವರ್ ಮಾಡ್ಬೇಕೀಗ.
ಬಚ್ಚಿತು ಜನರ ಅವನಿಗೆ.
ಸೊ ಗಾಯ್ಸ್, the ಬೆಸ್ಟ್ ಮುಗೀತು.
ನಮ್ಮ
ಬರ್ತೀಯಾದ್ರೆ ಬಾ, ಇದೊಂದು ಪಿಕ್ಚರ್ ಹಾಕು, ಸ್ಮೈಲ್.
ಹ್ಮ್ ಹೇಳು, ಅಲ್ಲೇ ಅಲ್ಲೇ ತೆಗಿ. ನೆಕ್ಸ್ಟ್ ಇದು ಮತ್ತೆ ನೆಕ್ಸ್ಟ್ ಬೇರೆ ವಿಡಿಯೋ ಮಾಡಿ.
ಸದ್ಯಕ್ಕೆ ಇಲ್ಲಿದ್ದು ಆಯ್ತು ಟ್ರಿಪ್.
ಇಲ್ಲಿದ್ದಾಯಿತು ಟ್ರಿಪ್. ಹೇಗಿತ್ತು ನಿಮಗೆ?
ನೆಕ್ಸ್ಟ್ ನೆಕ್ಸ್ಟ್ ಯಾವುದು ಪ್ಲೇಸ್ ಬೆಸ್ಟ್?
ಒಳ್ಳೆ ಇತ್ತಲ್ಲ, ಪರವಾಗಿಲ್ಲ. ನೀವು ಬರೋದಾದ್ರೆ ಬನ್ನಿ ನೆಕ್ಸ್ಟ್ ಟೈಮ್.
ಮಳೆ ಟೈಮಿಗೆ ಬನ್ನಿ ನೆಕ್ಸ್ಟ್. ಈಗ ಬರ್ಬೋದು, ಇದು ಯಾವಾಗ ಬಿಡ್ತದೆ ಗೊತ್ತಿಲ್ಲ, ಬಟ್ ಈ ಎಂತ ರೈನಿ ಸೀಸನಲ್ಲಿ ಬನ್ನಿ.
ಗೊತ್ತಿಲ್ಲ, ಒಂದು ಎರಡು ವಾರ ಆಗ್ತದೆ ಇದು ಬಿಡುವಾಗ ಅಷ್ಟೇ.
ಓಕೆ,
ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಅದು ಮಾಡಿ, ಒಂದು ಮಾಡಿ ಮಾರ್ರೆ ಪ್ಲೀಸ್, ತಮ್ಮಯ್ಯ ಪ್ಲೀಸ್ ಮಾಡಿ ಆಯಿತಾ.
ಇದು ಶೇರ್ ಎಂತ ಬೇಕಾದ್ರೂ ಮಾಡಿ, ಎಲ್ಲ ಎಲ್ಲ ಉಂಟಲ್ಲ, ಎಲ್ಲ ಗೊತ್ತು. ಮಾಡಿ ಮಾಡಿ.
<laughs> ಬಾಯ್.
ಬಾಯ್.